ನಮಸ್ಕಾರ, ಇದೀಗ ನೀವು ನೋಡ್ತಿದ್ದೀರಾ uppenews, ನಾನು ನಿಮ್ಮ ಪ್ರಿಯಾ. ಇನ್ನು ದೇವದಾಸಿ ಪದ್ಧತಿ ನಿರ್ಮೂಲನೆಗಾಗಿ ಪಣ ತೋಡಿ ಕಂಚಗಿರಿ. ಇನ್ನು ಚಿಂಚೋಳಿಯ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಮತ್ತು ಅಸಮಾನತೆ ಮೌಢ್ಯಕ್ಕೆ ಒಳಗಾಗಿರುವಂತಹ ದೇವದಾಸಿ ಮಹಿಳೆಯರಿಗೆ ಮತ್ತು ಹೆತ್ತವರ ಸಮಾಜ ವಕ್ರದೃಷ್ಟಿಯಿಂದ ನೋಡುವ ಮಂಗಳಮುಖಿಯರಿಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ವಿಶೇಷ ಸೌಲಭ್ಯ ನೀಡುವಂತೆ ನಾವುಗಳು ಸರ್ಕಾರದ ಮೇಲೆ ಒತ್ತಡ ಹಾಕಲು ಸಂಘಟಿತರಾಗುವುದು ಪ್ರಸ್ತುತ ದಿನಮಾನಗಳಲ್ಲಿ ಅತ್ಯವಶ್ಯಕವಾಗಿದೆ ಅಂತ ಸಾಮಾಜಿಕ ಹೋರಾಟಗಾರ ಮಾರುತಿ ಗಂಜಿಗಿರಿಯವರಿಂದು ಚಿಂಚೋಳಿ ತಾಲೂಕಿನ ಚಂದಾಪುರ ಪಟ್ಟಣದಲ್ಲಿ ಯೂನಿಟ್ ಆಫ್ ಮೂಲ ನಿವಾಸಿ ಬಹುಜನ ಸಹಯೋಗಿ ಸಂಘಟನೆಗಳಾದ ದೇವದಾಸಿ ನಿರ್ಮೂಲನಾ ವೇದಿಕೆ ಮತ್ತು ಮಂಗಳಮುಖಿಯರ ಸಂಘಟನೆಯ ಪದಾಧಿಕಾರಿಗಳ ಆಯ್ಕೆಯ ಸಮಾಲೋಚನೆ ಸಭೆಯಲ್ಲಿ ಮಾತನಾಡ್ತಾ ಮುಂದುವರೆದು, ರಾಜ್ಯದಲ್ಲಿ ಸುಮಾರು ಲಕ್ಷಾನುಗಟ್ಟಲೆ ದೇವದಾಸಿಯರು, ಸಾವಿರಾರುಗಟ್ಟಲೆ ಮಂಗಳಮುಖಿಯರಿದ್ದು ಅವರ ಜೀವನ ಅತಂತ್ರವಾಗಿದೆ. ಇನ್ನು ಆರ್ಥಿಕವಾಗಿ ಹಿಂದುಳಿದವರು, ನಿರ್ಗತಿಕರು, ಬಡವರು ಅನಿವಾರ್ಯ ಮತ್ತು ಮೌಢ್ಯಕ್ಕೆ ಒಳಗಾಗಿ ಈ ಅನಿಷ್ಟ ಪದ್ಧತಿಗೆ ಒಳಗಾಗಿದ್ದಾರೆ. ಇನ್ನು ಇದರಿಂದ ನಾವುಗಳು ಹೊರಬಂದು ನಮ್ಮ ಮಕ್ಕಳ ಭವಿಷ್ಯ ಉಜ್ವಲವಾಗಬೇಕಾದ್ರೆ ನಾವು ಸಂಘಟಿತರಾಗಿ ಸೌಲಭ್ಯಗಳು ಪಡೆದುಕೊಂಡಾಗ ಮಾತ್ರ ಸಾಧ್ಯವೆಂದರು. ಇನ್ನು ಇದೇ ಸಂದರ್ಭದಲ್ಲಿ ದೇವದಾಸಿ ನಿರ್ಮೂಲನೆ ವೇದಿಕೆಯ ಚಿಂಚೋಳಿ ತಾಲೂಕಾಧ್ಯಕ್ಷರಾಗಿ ದ್ರೌಪದಿ ಚಿಮ್ಮಂಚೋಡ್, ಕಾರ್ಯದರ್ಶಿಯಾಗಿ ಶರಣಮ್ಮ ಚಿಮ್ಮ ಇದ್ದೈ, ಸುಲೇಪೇಟ್ ವಲಯಾಧ್ಯಕ್ಷರಾಗಿ ನೀಲಮ್ಮ ನಿಡ್ಗುಂದ, ವಲಯಾಧ್ಯಕ್ಷರಾಗಿ ಬಸಮ್ಮ ಹಾಗೂ ಮಂಗಳಮುಖಿಯರ ಸಂಘಟನೆ ಚಿಂಚೋಳಿ ತಾಲೂಕಾಧ್ಯಕ್ಷರಾಗಿ ಶೈಲಜಾ ಚಂದಾಪುರ್ ಮತ್ತು ಕಾಳಗಿ ತಾಲೂಕಿನ ಮಂಗಳಮುಖಿಯರ ಅಧ್ಯಕ್ಷರಾಗಿ ಭಾಗ್ಯ ಹಡ್ಜರವರನ್ನ ಆಯ್ಕೆ ಮಾಡಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಉಮೇಶ್ ಶೇಖರ್ ಸಾಗರ್, ಆನಂದಿ ಹೊಸಪಳ್ಳಿ, ಗೋಪಾಲ್ ಗಾರಂಪಳ್ಳಿ, ಮೌನೇಶ್ ಗಾರಂಪಳ್ಳಿ, ಶಾಂತಾಬಾಯಿ, ರೇವಣ್ ಸಿದ್ದಪ್ಪ, ಕಾಶಿನಾಥ್, ಸೂರ್ಯಕಾಂತ್, ಇಂದುಬಾಯಿ, ಮಹಾದೇವಿ, ಯಶೋಧ, ಸಿದ್ದಮ್ಮ, ಮಾರೆಮ್ಮ, ಶಿವಮ್ಮ, ಚಂದ್ರಕಲಾ, ಸುಮಿತ್ರಾ, ನಿರ್ಮಲಾ, ಜಗದೇವಿ, ಗೌರಮ್ಮ, ವಿಠಲ್, ಮಲ್ಲಮ್ಮ, ಮಹೇಂದ್ರ, ಮಲ್ಲಿಕಾರ್ಜುನ್ ಮುಂತಾದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನೋಡಿ ಬರೋಣ, ಎಲ್ಲರ ಕೂಡಿ ಸಿಟಿ ಲೆವೆಲ್ ನೋಡಿ ಬರೋಣ. ಎಲ್ಲರ ಕೂಡಿ ಸಿಟಿ ಲೆವೆಲ್ ನೋಡಿ ಬರೋಣ. ಎಲ್ಲರ ಕೂಡಿ ಸಿಟಿ ಲೆವೆಲ್ ನೋಡಿ ಬರೋಣ. ಬಾರೆ ಅಕ್ಕ ಬಾರೆ ತಂಗಿ ಎಲ್ಲರ ಕೊಡೋಣ, ಬಾರೆ ಅಕ್ಕ ಬಾರೆ ತಂಗಿ ಎಲ್ಲರ ಕೊಡೋಣ, ಎಲ್ಲರ ಕೂಡಿ ತಹಸೀಲ್ಗೊಮ್ಮೆ ಹೋಗಿ ಬರೋಣ, ಎಲ್ಲರ ಕೂಡಿ ತಹಸೀಲ್ಗೊಮ್ಮೆ ಹೋಗಿ ಬರೋಣ. ಎಲ್ಲರ ಕೂಡಿ ತಹಸೀಲ್ಗೊಮ್ಮೆ ಹೋಗಿ ಬರೋಣ. ಎಲ್ಲರ ಕೂಡಿ ತಹಸೀಲ್ಗೊಮ್ಮೆ ಹೋಗಿ ಬರೋಣ. ಬಾರೆ ಅಕ್ಕ ಬಾರೆ ತಂಗಿ ಎಲ್ಲರ ಕೊಡೋಣ, ಬಾರೆ ಅಕ್ಕ ಬಾರೆ ತಂಗಿ ಎಲ್ಲರ ಕೊಡೋಣ, ಎಲ್ಲರ ಕೂಡಿ ಹೋರಾಟ ನಾವು ಮಾಡಿ ಬಿಡುವೋಣ, ಎಲ್ಲರ ಕೂಡಿ ಹೋರಾಟ ನಾವು ಮಾಡಿ ಬರೋಣ. ಎಲ್ಲರೂ ಕೂಡಿ ಹೋರಾಟ ನಾವು ಮಾಡಿ ಬರೋಣ. ಎಲ್ಲರೂ ಕೂಡಿ ಹೋರಾಟ ನಾವು ಮಾಡಿ ಬರೋಣ. ಹೆಣ್ಣ ಹುಟ್ಟಿದ ತಕ್ಷಣಕ್ಕೆ ದಸಂತೆ ಜೀವ, ಹೆಣ್ಣ ಹುಟ್ಟಿದ ತಕ್ಷಣಕ್ಕೆ ದಸಂತೆ ಜೀವ. ಹೆಣ್ಣಿನ ಕಣ್ಣು ದೇಶಕ್ಕೆಲ್ಲ ಇಲ್ಲ ಏನಮ್ಮ, ಹೆಣ್ಣಿನ ಕಣ್ಣು ದೇಶಕ್ಕೆಲ್ಲ ಇಲ್ಲ ಏನಮ್ಮ, ಹೆಣ್ಣಿನ ಕಣ್ಣು ದೇಶಕ್ಕೆಲ್ಲ ಇಲ್ಲ ಏನಮ್ಮ, ಹೆಣ್ಣಿನ ಕಣ್ಣು ದೇಶಕ್ಕೆಲ್ಲ ಇಲ್ಲ ಏನಮ್ಮ. ಕಿತ್ತೂರು ಚೆನ್ನಮ್ಮ ಕುಮಾದೇವಿ ಹೆಣ್ಣಲ್ಲೇ ನಮ್ಮ, ಕಿತ್ತೂರು ಚೆನ್ನಮ್ಮ ಕುಮಾದೇವಿ ಹೆಣ್ಣಲ್ಲೇ ನಮ್ಮ. ಭಾರತ ದೇಶ ಇಂದಿರಾ ಗಾಂಧಿ ಆಳಿಲೆ ನಮ್ಮ, ಭಾರತ ದೇಶ ಇಂದಿರಾ ಗಾಂಧಿ ಆಳಿಲೆ ನಮ್ಮ, ಭಾರತ ದೇಶ ಇಂದಿರಾ ಗಾಂಧಿ ಆಳಿಲೆ ನಮ್ಮ, ಭಾರತ ದೇಶ ಇಂದಿರಾ ಗಾಂಧಿ ಆಳಿಲೆ ನಮ್ಮ. ಹೆಣ್ಣಿನ ಕಣ್ಣು ದೇಶಕ್ಕೆಲ್ಲ ಇಲ್ಲ ಏನಮ್ಮ, ಹೆಣ್ಣಿನ ಕಣ್ಣು ದೇಶಕ್ಕೆಲ್ಲ ಇಲ್ಲ ಏನಮ್ಮ. ಇನ್ನಿವರಿಗೆಲ್ಲಿ ತನ ಹೆಣ್ಣ ಮುಂದಮ್ಮ, ಇನ್ನಿವರಿಗೆಲ್ಲಿ ತನ ಹೆಣ್ಣ ಮುಂದಮ್ಮ.